ಹಾಯ್, ನಮಸ್ತೆ ನಮಸ್ತೆ ನಮಸ್ತೆ. ಆ, ಪ್ರತಿಯೊಬ್ಬರಿಗೂ ನನ್ನ ಕಿರುನಗೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಆ, ಹೌದು, ಇದ್ಯಾರು ಹೊಸದಾಗಿ ಪರಿಚಯ ಮಾಡ್ಕೊಳ್ತಾ ಇದ್ದಾರೆ, ಹೊಸ ಆ್ಯಡ್. ಖಂಡಿತ ಈ ಒಂದು ಯೂಟ್ಯೂಬ್ ಚಾನಲ್ಗೆ ಹೊಸ ಮೆಂಬರ್ಶಿಪ್ಪನ್ನು ನಾನು ತಗೊಳ್ತಾ ಇದ್ದೀನಿ. ಹೊಸದಾಗಿ ನಾನು ಕೂಡ ಈ ಒಂದು ಚಾನಲನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಸಪೋರ್ಟು, ನಿಮ್ಮೆಲ್ಲರ ಪ್ರೋತ್ಸಾಹ, ನಿಮ್ಮೆಲ್ಲರ ಅಭಿಮಾನದೊಟ್ಟಿಗೆ ಈ ಚಾನಲ್ ಮುಂದುವರಿತಾ ಇರುತ್ತೆ ಡಿಯರ್ ಫ್ರೆಂಡ್. ಖಂಡಿತ ಆ, ನನ್ನ ಚಿಕ್ಕದಾದ ಪರಿಚಯದೊಟ್ಟಿಗೆ ಈ ಒಂದು ಚಾನಲನ್ನು ಪರಿಚಯಿಸೋಕ್ಕೆ ನಾನು ಇಷ್ಟಪಡ್ತೀನಿ. ನಾನು ಚಿತ್ರದುರ್ಗ ಭಾಗದಲ್ಲಿ ಒಂದು ಕಲ್ಲಿನ ಕೋಟೆ ಕೇಳಿದ್ದೀರಲ್ವಾ, ಚಿತ್ರದುರ್ಗ, ಅಲ್ಲಿ ಜನಿಸಿದ್ದು. ನನ್ನ ಆ, ತಂದೆ ಗಂಗಾಧರ್ ಅಂತ, ನನ್ನ ತಾಯಿ ಪದ್ಮಾವತಿ, ಚಿತ್ರದುರ್ಗದಲ್ಲಿ ಇರುವಂಥವ್ರು. ಅವರ ಮಗಳಾಗಿ ನಾನು, ನನ್ನ ಹಸ್ಬೆಂಡ್ ಸುಧಾಕರ್, ಆ, ಜೊತೆಗೆ ನನ್ನ ಮಗಳು ಸಮುದ್ಯತ, ನನ್ನ ಮಗ ಮನ್ವಿತ್. ಒಂದು ಚಿಕ್ಕ ಕುಟುಂಬ. ತುಂಬ ಖುಷಿಯಾಗಿದ್ದೀವಿ, ತುಂಬ ಹ್ಯಾಪಿಯಾಗಿದ್ದೀವಿ. ಯಾಕೆ ಅಂತಂದರೆ ಇವತ್ತು ನಮ್ಮೊಳಗಡೆ ಆ ಒಂದು ನಗು ಬಂದಿರೋದಕ್ಕೆ ಇವತ್ತು ದೇವರು ಭಗವಂತ ಎಲ್ಲವನ್ನ ಕೊಡ್ತಾ ಇದ್ದಾನೆ ಡಿಯರ್ ಫ್ರೆಂಡ್. ಹಾಗೆ ಅದಕ್ಕೋಸ್ಕರ ನಾನು ಕಿರುನಗೆ ಅಂತ ಒಂದು ಈ ಚಾನಲ್ಗೆ ಹೆಸರಿಟ್ಟಿದ್ದು. ಹ್ಮ್, ಹೌದು, ಪ್ರತಿಯೊಬ್ಬರು ಇವತ್ತು ನಾವು ಯೋಚನೆ ಮಾಡಬೇಕು, ಅವ್ರವ್ರಿಗೆ ಆದಂಥ ಟ್ಯಾಲೆಂಟ್ ಇರುತ್ತೆ. ಆ ಟ್ಯಾಲೆಂಟನ್ನು ಗುರುತಿಸ್ಕೊಳ್ಳೋದಕ್ಕೆ ಒಂದು ವೇದಿಕೆ ಇರೋದಿಲ್ಲ. ಏನು ಮಾಡಬೇಕು ಅಂತ ಕೆಲವೊಬ್ಬರಿಗೆ, ಹೌಸ್ ವೈಫ್ಸ್ಗಳಿಗೆ ತುಂಬ ಟ್ಯಾಲೆಂಟ್ ಇದ್ದರೂ ಅವ್ರು ಏನು ಮಾಡೋದಕ್ಕೂ ಆಗ್ತಾ ಇಲ್ಲ. ಆದರೆ ಈ ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಇವತ್ತು ಎಷ್ಟೋ ಪ್ರತಿಭೆಗಳು ಹೊರಗಡೆ ಬರ್ತಾ ಇದ್ದಾವೆ. ಆ, ಹೌದು, ಆ, ಇವತ್ತು ದುಡ್ಡನ್ನು ಕೂಡ ಅರ್ನ್ ಮಾಡ್ತಾ ಇದ್ದಾರೆ. ಅವರ ಸಂಪಾದನೆಗೆ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಆ, ನನಗೂ ಕೂಡ ಸಂಪಾದನೆ ಅನ್ನೋದಕ್ಕಿಂತ ಒಂದಿಷ್ಟು ಮೆಸೇಜ್ಗಳನ್ನು ನಾನು ಕೊಡಬೇಕು, ನನ್ನಲ್ಲೂ ಆಗತ್ತೆ, ನನ್ನಲ್ಲೂ ಇರುವಂತಹ ಸ್ಕಿಲ್ಸನ್ನು ಅಥವಾ ನಾನು ಕಲ್ತಿರುವಂತಹ ಕೆಲವೊಂದಿಷ್ಟು ಆಗು ಹೋಗುಗಳ ವಿಚಾರ ವಿನಿಮಯವನ್ನು ನಿಮ್ಮೊಟ್ಟಿಗೆ ಮಾಡ್ಕೋಬೇಕು ಅಂತ ಈ ಒಂದು ಚಾನಲನ್ನು ಪ್ರಾರಂಭಿಸಿದ್ದು. ಆ, ಖಂಡಿತ ನೀವೆಲ್ಲ ಪ್ರೋತ್ಸಾಹದೊಟ್ಟಿಗೆ ಇದು ಮುಂದುವರಿಯುತ್ತೆ. ಪ್ರತಿದಿನ ಒಂದೊಂದು ವಿಚಾರದೊಟ್ಟಿಗೆ ನಿಮಗೆ ಹೌಸ್ ವೈಫಿಗಾಗಿರ್ಬೋದು ಅಥವಾ ಉದ್ಯೋಗಾವಕಾಶ ಆಗಿರ್ಬೋದು ಅಥವಾ ನಿಮಗೆ ಕೆಲವೊಂದಿಷ್ಟು ಪ್ರಾಡಕ್ಟ್ಗಳನ್ನು ಪ್ರಮೋಟ್ ಮಾಡೋದಾಗಿರ್ಬೋದು. ಪ್ರಮೋಟ್ ಮೀನ್ಸ್ ನಿಮಗೆ ಉಪಯುಕ್ತವಾದಂತಹ ಕೆಮಿಕಲ್ ಫ್ರೀ ಪ್ರಾಡಕ್ಟ್ಸ್ಗಳನ್ನು ನಿಮಗೆ ಪರಿಚಯಿಸೋದಾಗಿರ್ಬೋದು, ಬ್ಯೂಟಿ ಬಗ್ಗೆ ಪರಿಚಯಿಸೋದಾಗಿರ್ಬೋದು, ಅಥವಾ ಆಮ್, ಅಂದರೆ ಎಲ್ಲರೂ ಮಾಡುವಂತಹ, ಎಲ್ಲರೂ ಕೊಡುವಂತಹ ಮೆಸೇಜ್ಗಿಂತ ವಿಭಿನ್ನವಾದಂತಹ ಮೆಸೇಜ್ಗಳನ್ನು ನಾನು ಕೊಡಬೇಕು, ನನ್ನ ಕೈಲಾದಷ್ಟು ನಾನು ಕೊಡಬೇಕು ಅಂತ ನಾನು ಈ ಚಾನಲನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ ಡಿಫ್ರೆಂಟ್. ಪ್ರತಿಯೊಂದು ವಿಡಿಯೋನೂ ಯುನೀಕ್ ಆಗಿರುತ್ತೆ. ಪ್ರತಿಯೊಂದನ್ನು ನಿಮಗೆ ವಿಭಿನ್ನವಾಗಿ ನಾನು ಇನ್ಫಾರ್ಮೇಷನನ್ನು ಕೊಡೋದಕ್ಕೆ ಇಷ್ಟಪಡ್ತೀನಿ. ವಿಭಿನ್ನ ಅಂತ ಅಂದರೆ ನಾನು ಕಲರ್ಫುಲ್ಲಾಗಿ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಕೊಡ್ತೀನಿ. ಆದರೆ ಮೆಸೇಜ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಗ್ಯಾರಂಟಿ ಕೊಡ್ತೀನಿ ನಾನು. ಆ ಒಂದು ಪ್ರಾಡಕ್ಟ್ ಮುಖಾಂತರ ನೀವು ಯೂಸ್ ಮಾಡಿದ್ರೆ ಏನಾಗುತ್ತೆ ಅಂತ ಆ ಒಂದು ಕಂಪ್ಲೀಟ್ ಇನ್ಫಾರ್ಮೇಷನನ್ನು ನಾನು ಕೊಡೋದಕ್ಕೆ ಈ ಚಾನಲನ್ನು ಪ್ರಾರಂಭಿಸಿದ್ದೀನಿ. ಅದನ್ನ ನೀವು ಏನು ನಾನು ಆಡ್ಸ್ಕೊಡ್ತೀನಿ ಅದನ್ನು ಯೂಸ್ ಮಾಡಿಕೊಂಡ್ರೆ ನಿಮ್ಮ ಫೇಸಲ್ಲೂ ಒಂದು ಆ ಕಿರುನಗೆ ಮೂಡಬೇಕು. ಆ ಒಂದು ಉದ್ದೇಶಕ್ಕೋಸ್ಕರ ನಾನು ಇನ್ನೊಂದು ಚಾನಲನ್ನು ಮಾಡ್ತಾ ಇರೋದು. ಪ್ರತಿಯೊಬ್ಬರಿಗೂ ಇದು ಯೂಸ್ಫುಲ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವತ್ತು ನೋಡಿ, ದುಡ್ಡನ್ನು ಸಂಪಾದನೆ ಮಾಡೋದಕ್ಕೋಸ್ಕರ ತುಂಬ ಜನ ತುಂಬ ಥರದಂತಹ ಕೆಲಸಗಳನ್ನು ನಾವು ಆಯ್ಕೆ ಮಾಡ್ಕೊಳ್ತೀವಿ. ಆ, ಹೌದು, ಆದರೆ ಆರೋಗ್ಯ ಸಿಗಲ್ಲ, ಜೊತೆಗೆ ಬಾಂಧವ್ಯ ಸಿಗಲ್ಲ ದುಡ್ಡೊಟ್ಟಿಗೆ ಓಡಿದಾಗ. ಅವೆಲ್ಲವನ್ನು ಒಟ್ಟಿಗೆ ಇಟ್ಕೊಂಡು ಹೇಗೆ ಜೀವನ ಮಾಡಬೇಕು, ಕೆಲವೊಂದಿಷ್ಟು ಮೆಸೇಜನ್ನು ನಾನು ರವಾನೆ ಮಾಡ್ತೀನಿ. ಜೊತೆಗೆ ಕೆಲವೊಂದು ಅದ್ಭುತವಾದಂತಹ ಇನ್ಫಾರ್ಮೇಷನ್ ಒಟ್ಟಿಗೆ, ಆರೋಗ್ಯದ ಒಟ್ಟಿಗೆ, ಬ್ಯೂಟಿ ಒಟ್ಟಿಗೆ ಪ್ರತಿಯೊಂದನ್ನು ನಾನು ನಿಮಗೆ ತಿಳಿಸೋದಕ್ಕೆ ನಾನು ಇಷ್ಟಪಡ್ತೀನಿ ಡಿಯರ್ ಫ್ರೆಂಡ್. ಖಂಡಿತ ನಿಮ್ಮೆಲ್ಲರ ಸಹಕಾರ, ಒಂದು ಸಹಾಯದೊಟ್ಟಿಗೆ ಈ ಚಾನಲ್ ಮುಂದುವರಿಯುತ್ತೆ. ಇವತ್ತಿನಿಂದ ಪ್ರತಿಯೊಬ್ಬರು ಈ ಒಂದು ಕಿರುನಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮಗೂ ಕೂಡ ಯೂಸ್ ಆಗುತ್ತೆ. ಪ್ರತಿಯೊಬ್ಬರೂ ಇದರ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ thank you, thank you so much. ನಿಮ್ಮನ್ನೆಲ್ಲನೂ ನಾನು welcome ಮಾಡ್ಕೊಳ್ತಾ ಇದ್ದೀನಿ ಈ ಒಂದು ಕಿರುನಗೆ ಯೂಟ್ಯೂಬ್ ಚಾನಲ್ಗೆ. Thank you.